ಸಿಎಂ ವಿರುದ್ಧ ಕೋರ್ಟ್ ತೀರ್ಪಿನ ಹಿನ್ನೆಲೆ ರಾಜ್ಯಪಾಲರ ವಿರುದ್ಧ ಶೋಷಿತ ಒಕ್ಕೂಟದ ಪ್ರತಿಭಟನೆ ಇವತ್ತು ನಡೆಯಿತು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಶೋಷಿತ ಸಮುದಾಯಗಳ ಒಕ್ಕೂಟ ರಾಜ್ಯಪಾಲರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಮುಖ್ಯಮಂತ್ರಿಗಳು ಶೋಷಿತ ಸಮುದಾಯದಿಂದ ಬಂದಂಥವರು, ಹೀಗಾಗಿಯೇ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾವಳ್ಳಿ ಶಂಕರ್, ರಾಮಚಂದ್ರಪ್ಪ ನೇತೃತ್ವದಲ್ಲಿ ಧರಣಿ ನಡೆಸಲಾಯಿತು. ಯಾವುದೇ ಕಾರಣಕ್ಕೆ ಸಿಎಂ ರಾಜೀನಾಮೆ ಕೊಡಬಾರ್ದು, ತೆಗೆದುಕೊಳ್ಳಬಾರ್ದು, ತನಿಖೆ ಆದ್ರೆ ತನಿಖೆ ಎದುರಿಸೋಣ, ರಾಜ್ಯಪಾಲರು ರಾಜಕೀಯ ಮಾಡ್ತಾ ಇದ್ದಾರೆ, ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ರು.
ಮುಡಾ ಪ್ರಕರಣದಲ್ಲಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಖಂಡಿಸಿ ಒಂದು ಕಡೆ ಹೈಕೋರ್ಟ್ನ ತೀರ್ಪನ್ನು ಕೂಡ ಸಮುದಾಯಗಳ ಒಕ್ಕೂಟದಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಇದೀಗ ಮುಖಂಡರಾಗಿರುವಂತಹ ರಾಮಚಂದ್ರಪ್ಪ ಅವರಿದ್ದಾರೆ, ಮಾವಳ್ಳಿ ಶಂಕರ್ ಇದ್ದಾರೆ, ಅನಂತ್ ನಾಯಕ್ ಅವರು ಇದ್ದಾರೆ, ಮಾತನಾಡ್ಸೋಣ. ಸರ್, ಇವತ್ತು ನಿಮ್ಮ ಪ್ರತಿಭಟನೆ ಉದ್ದೇಶ?
ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಗಳು ಎರಡೂ ಸೇರ್ಕೊಂಡು ಈ ಶೋಷಿತ ಸಮುದಾಯಗಳ ಒಬ್ಬ ಆಶಾಕಿರಣ, ಶೋಷಿತ ಸಮುದಾಯಗಳಿಗೆ ಏನಾದರೂ ಮಾಡಿ ಅವರನ್ನ ಮೇಲೆತ್ತಬೇಕು ಅಂತ ಅನ್ನೋ ಒಂದು ಈ ಒಂದು ಮನಸ್ಸಲ್ಲಿಟ್ಕೊಂಡು ಅವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಮತ್ತೆ ಈ ಗ್ಯಾರಂಟಿಗಳನ್ನು ಕೊಟ್ಟು ಈ ಶೋಷಿತ ಸಮುದಾಯಗಳು ಅವರು ಮುಂದುವರಿಲಿ ಅಂತ ಅನ್ನೋ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂತಹ ನಮ್ಮ ಈ ಶೋಷಿತ ಸಮುದಾಯಗಳಿಗೆ ಸೇರಿದಂತಹ ವ್ಯಕ್ತಿ Siddaramaiah ನವರಾಗಿರೋದ್ರಿಂದ ಅವರ ವಿರುದ್ಧ ಮಾಡ್ತಿರ್ತಕ್ಕಂತಹ ಪಿತೂರಿಯನ್ನ ನಾವು ಖಂಡಿಸಿ ಮೌನವಾಗಿ ಈ ದಿವಸ ನಾವು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ ಇದ್ದೀವಿ.
ಮಾವಳ್ಳಿ ಶಂಕರ್ ಸರ್, ಈಗ ಜೆಡಿಎಸ್ ಬಿಜೆಪಿ ಅವರು ಕೂಡ ನಿರಂತರವಾಗಿ ಪ್ರತಿಭಟನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಸಿಎಂ ರಾಜೀನಾಮೆ ಕೊಡುವವರೆಗೆ ನಾವು ಬಿಡೋದಿಲ್ಲ ಅಂತೇಳಿ ಅವರು ಕೂಡ ಹೇಳ್ತಾ ಇದ್ದಾರೆ.
ಇಲ್ಲ, ಮೊದಲನೇದಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಯಾವ ನೈತಿಕತೆ ಇದೆ ಅನ್ನುವಂಥ ಪ್ರಶ್ನೆ. ಈಗಾಗಲೇ ಅವರೇ ಬೇಲ್ ಮೇಲಿದ್ದಾರೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬೇಲ್ ಮೇಲಿದ್ದಾರೆ. Siddaramaiah ನವ್ರನ್ನ ನೈತಿಕವಾಗಿ ಕುಗ್ಗಿಸ್ತೀವಿ ಅನ್ನೋದು ಆದರೆ ಅದು ಸಾಧ್ಯ ಇಲ್ಲ.
ಅನಂತ್ ನಾಯಕ್ ಅವರು ಕೂಡ ಇದ್ದಾರೆ, ಅವರನ್ನು ಕೇಳೋಣ.
Siddaramaiah ನವರ ಪ್ರಕರಣದ ಕುರಿತಂತೆ ಮಾತನಾಡೋದಕ್ಕೆ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನೈತಿಕತೆನೇ ಇಲ್ಲ. ಮೊದಲು ಸ್ವತಃ ಅವರೇ ಆರೋಪಿಯಾಗಿದ್ದಾರೆ, ಅವರಿಗೆ ಪ್ರಾಸಿಕ್ಯೂಷನ್ ಕೊಡಬೇಕನ್ನುವಂಥದ್ದು, ಅವ್ರನ್ನ ತನಿಖೆಗೊಳಪಡಿಸಬೇಕನ್ನುವಂಥದ್ದು, ಅವ್ರ ಮೇಲೇ ಹತ್ತಾರು ಆರೋಪಗಳು ಈಗಾಗಲೇ ಇದ್ದಾವೆ. ಅವರು ಮಾಡಿರುವಂತಹ ಅಕ್ರಮ ಆಸ್ತಿ, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಇವತ್ತು ಲೆಕ್ಕ ಇಲ್ಲ, ಆ ಲೆಕ್ಕವನ್ನು ಅವರು ಕೊಡಬೇಕು. ಹಾಗಾಗಿ ಅವರಿಗೆ ಆ ಪ್ರಶ್ನೆ ಇಲ್ಲ. ಇನ್ನು ಉದ್ದೇಶಪೂರ್ವಕವಾಗಿ Siddaramaiah ನವರನ್ನ ಹಣಿಯೋದ್ರ ಮುಖಾಂತರ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕನ್ನುವಂಥ ಷಡ್ಯಂತ್ರವನ್ನ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮಾಡಿರೋದು. ನರೇಂದ್ರ ಮೋದಿ ಸರ್ಕಾರ ಈಗಾಗಲೇ ಕೇಜ್ರಿವಾಲ್ ಅವರನ್ನ ಜೈಲಿಗಿಟ್ಟಿತ್ತು, ಸಿ ಹೇಮಂತ್ ಸೊರೇನ್ ಅವರನ್ನ ಜೈಲಿಗೆ ಇಟ್ಟಿತ್ತು. ಕೇರಳ ಸರ್ಕಾರವನ್ನು ದುರ್ಬಲಗೊಳಿಸಿ ಅಲ್ಲಿ ಮುಖ್ಯಮಂತ್ರಿಯನ್ನು ಹಣಿಯೋದಕ್ಕೆ ಇವತ್ತು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಮುಖ್ಯಮಂತ್ರಿನೂ ಅದೇ ರೀತಿಯಲ್ಲಿ ಕಿರುಕುಳ ಕೊಡೋಕೆ ಶುರು ಮಾಡಿದ್ದಾರೆ. ದಲಿತ, ದಮನಿತ, S C, S T, O B C, minority ಎಲ್ಲಾ ಸಮುದಾಯಗಳು Siddaramaiah ಜೊತೆಗಿದ್ದಾವೆ. Siddaramaiah ತೊಂದರೆ ಕೊಡ್ತೀರಂತಂದ್ರೆ ನಮಗೆಲ್ಲರಿಗೂ ತೊಂದರೆ ಕೊಡೋ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರ ಅಂತಂದು ಹೇಳಿ ಅವ್ರ ಜೊತೆಗೆ ನಿಂತಿದ್ದೀವಿ. ಗಟ್ಟಿಯಾದಂತ ಹೋರಾಟ ಮಾಡ್ತೀವಿ. ಇವತ್ತು ಈ ಮುಖಾಂತರ ಹೇಳ್ತಾ ಇದೀವಿ, Siddaramaiah ಯಾವ ಕಾರಣಕ್ಕೂ ನೀವು ರಾಜೀನಾಮೆ ಕೊಡಬೇಡಿ, ನಿಮ್ ಜೊತೆಗೆ ನಾವಿದೆ, ಕಾನೂನು ಹೋರಾಟವನ್ನು ಮಾಡೋಣ, ಆ ಮುಖಾಂತರ ನಾವು ಗೆದ್ದು ತೋರ್ಸೋಣ ಅಂತ ಬೆಂಬಲವನ್ನು ಕೊಡೋದು ಈ ಹೋರಾಟವನ್ನು ಮಾಡ್ತಾ ಇದೀವಿ.
ಇಷ್ಟು ಶೋಷಿತ ಸಮುದಾಯಗಳ ಮುಖಂಡರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಶಿವಕುಮಾರ್ ಜೋಳಿ, ಟಿವಿ ಫೈವ್ ಬೆಂಗಳೂರು.